Janardhan Poojary ಅವರು ಸರ್, ಧರ್ಮಸ್ಥಳದ ಹೆಸರು ಹಾಳಾಗ್ತಿದೆ, ಅದಕ್ಕೆ ನಾನು ಬಿಡಲ್ಲ, ಅವಕಾಶ ಕೊಡಲ್ಲ.
ಕಾಂಗ್ರೆಸ್ ಎಂ ಎಲ್ ಎಗಳು ಕೆಲವರು ಪ್ರಸ್ತಾಪ ಮಾಡ್ತಾ ಇದ್ದಾರೆ ಸರ್.
ಕೊಡಲ್ಲ ಅಂತ.
ಈಗ ಬಸವರಾಜ್ ಶಿವಗಂಗಾ ಇರ್ಬೋದು, ಎಲ್ಲರೂ ಧರ್ಮಸ್ಥಳದ ಹೆಸರನ್ನ ಹಾಳು ಮಾಡ್ಲಿಕ್ಕೆಲ್ಲ ನಡೀತಾ ಇದೆ ಷಡ್ಯಂತ್ರ ಅನ್ನೋ ಥರದಲ್ಲಿ ಮಾತಾಡ್ತಾ ಇದ್ದಾರೆ.
ಇಲ್ಲ, ಭಾಳಷ್ಟು ಹೇಳಿಕೆಗಳನ್ನ ನಾನು ಕೂಡ ಗಮನಿಸಿದ್ದೇನೆ. ಆದರೆ ಎಸ್ ಐ ಟಿ ತನಿಖೆ ಮುಗಿಯೋವರೆಗೂ ಕೂಡ ನಾವು ಯಾರೂ ಕೂಡ ಅದ್ರ ಬಗ್ಗೆ ಮಾತನಾಡೋದು ಅಷ್ಟು ಸಮಂಜಸವಲ್ಲ ಅಂತೇಳಿ ನನಗನ್ಸುತ್ತೆ. ಯಾಕೆಂದರೆ ವಾಸ್ತವಾಂಶ ಏನಿದೆ ಅಂತ ಗೊತ್ತಾಗೋದೇ ಎಸ್ ಐ ಟಿ ಆದಮೇಲೆ. ಅದಕ್ಕೋಸ್ಕರ ಈಗ ಹದಿಮೂರು ಕಡೆ ಅವರು ತೋರಿಸಿದರು, ಸ್ಥಳಗಳನ್ನು ತೋರಿಸಿದರು. ಈಗ ಹದಿನಾರಾಗಿದೆ, ಹತ್ತೊಂಬತ್ತಾಗಿದೆ, ಈಗೆಲ್ಲ ಆಗ್ತಾಯಿದೆ. ಅದನ್ನು ಅಷ್ಟನ್ನು ಎಸ್ ಐ ಟಿನವರು ಏನು ಅಂತಿಮವಾಗಿ ತೀರ್ಮಾನ ಮಾಡ್ತಾರೆ ಅದನ್ನು ನೋಡೋಣಂತೆ.
ಒಂದು ಮಧ್ಯಂತರ ವರದಿ ಕೊಡಿ ಅಂತ ಒಂದು ಡಿಮ್ಯಾಂಡ್ ಬಂದಿದೆ ಸರ್ ವಿಪಕ್ಷಗಳಿಂದ ಧರ್ಮಸ್ಥಳದ ವಿಚಾರದಲ್ಲಿ.
ಹೇಳ್ತೀರಾ ಸರ್?
ಇಲ್ಲ, ಆ ರೀತಿ
ಅವಕಾಶ ಇದೆಯಾ ಸರ್?
ನಾಳೆ ಸದನದಲ್ಲಿ ಕೂಡ ಪ್ರಸ್ತಾಪ ಆಗ್ಬೋದು ಸರ್.
ಆಗ್ಬೋದು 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 ಅಲ್ಲೇ ಉತ್ತರ ಕೊಡೋಣ.
ಸರ್, ಇವತ್ತು ಸದನಕ್ಕೂ ಮೊದಲು
ಸರ್, ಈಗ ಚಿನ್ನಸ್ವಾಮಿ ಚಿನ್ನಸ್ವಾಮಿ ಕಾಲ್ತುಳಿತ ಪ್ರಕರಣ ಸಂಬಂಧ ಈಗ ಅಧಿಕಾರಿಗಳ ಅಮಾನತು ಏನಿದೆ ಅದು ವಾಪಸ್ ತಗೊಂಡಿರೋದ್ರಿಂದ ಸರ್ಕಾರದ್ದೇ ತಪ್ಪು ಅನ್ನೋ ಮಟ್ಟಿಗೆ ಈಗ ವಿಪಕ್ಷಗಳು ಹೇಳ್ತಿದ್ದಾವೆ. ಅದನ್ನ ಇಟ್ಕೊಂಡು ಪ್ರತಿಭಟನೆ ಕೂಡ ಇವತ್ತು ಮಾಡ್ತಿದ್ದಾರೆ.
ಅದಕ್ಕೆ ಉತ್ತರ ಸದನದಲ್ಲಿ ಕೊಡ್ತೀವಿ, ಸದನದಲ್ಲಿ ಉತ್ತರ ಕೊಡ್ತೀವಿ ಅದಕ್ಕೆಲ್ಲ.
ಸರ್, ಈಗ ಒಳ ಮೀಸಲಾತಿ ಇದು ಹದಿನಾರಕ್ಕೆ ಸ್ಪೆಷಲ್ ಕ್ಯಾಬಿನೆಟ್ ಕರೆದಿದೆ. ಇದ್ರ ನಡುವೆ ಈಗ ಬಲ ಸಮುದಾಯದವ್ರದ್ದು ವಿರೋಧ ಇದೆ. ಜ್ಞಾನ ಪ್ರಕಾಶ್ ಸ್ವಾಮೀಜಿಯವರು ಇದನ್ನು ಅವೈಜ್ಞಾನಿಕ ಅಂತೇಳಿ ಟೀಕೆ ಮಾಡಿದ್ದಾರೆ. ಈ ಅಂಕಿ ಸಂಖ್ಯೆಗಳ ಬಗ್ಗೆ ತಮಗೆ ಸಮಾಧಾನ ಇದೆಯಾ ಸರ್? ಏನಾದ್ರು ಅಬ್ಜೆಕ್ಷನ್ಸ್ ಇದೆಯಾ?
ಅಲ್ಲ, ಇಂಡಿವಿಜುವಲ್ಸು ಅವ್ರಿಗೆ ಸಮಾಧಾನ ಇದೆಯಾ, ಇವ್ರಿಗೆ ಸಮಾಧಾನ ಇದೆಯಾ, ಇನ್ನೊಬ್ರಿಗೆ ಇದಿದೆಯಾ, ಅದೆಲ್ಲ ಪ್ರಶ್ನೆ ಅಲ್ಲ. ವರದಿ ಬಂದಿದೆ, ಸರ್ಕಾರ ಅದನ್ನು ಇವತ್ತು ಹದಿನಾರನೇ ತಾರೀಕು ಅದಕ್ಕಾಗಿಯೇ ಒಂದು ಸ್ಪೆಷಲ್ ಕ್ಯಾಬಿನೆಟನ್ನು ಕರೆದಿದ್ದಾರೆ, ಚರ್ಚೆ ಮಾಡಬೇಕು ಅಂತೇಳಿ. ಯಾಕೆಂದರೆ ಇದು ಮೂವತ್ತು ವರ್ಷದಿಂದ ಇದು ಪ್ರಯತ್ನ ನಡೀತಾ ಇತ್ತು, ಒಂದು ಅಂತಿಮ ಹಂತಕ್ಕೆ ತಲುಪಿದೆ ಅಂತ ಅನಿಸುತ್ತೆ. ಅದಕ್ಕೆ ಒಂದು ಸರ್ಕಾರದ ತೀರ್ಮಾನ, ಇಂಡಿವಿಜುವಲ್ಸ್ ತೀರ್ಮಾನಗಳಲ್ಲ, ಒಬ್ಬೊಬ್ಬರು ಒಂದೊಂದು ಹೇಳಿಕೆಗಳನ್ನು ಕೊಡ್ತಾರೆ, ಆದರೆ ಸರ್ಕಾರದ ತೀರ್ಮಾನ ಅಂತ ಒಂದು ಆಗಬೇಕಲ್ವ. ಅದಕ್ಕೆ ಸರ್ಕಾರ ಹದಿನಾರನೇ ತಾರೀಕು ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿ ಏನು ಅಂತಿಮವಾಗಿ ತೀರ್ಮಾನ ಮಾಡುತ್ತೆ ಅದನ್ನು ಅಲ್ಲಿವರೆಗೂ ಸ್ವಲ್ಪ ನಾವು ಸಮಾಧಾನದಿಂದ ಇರಬೇಕಲ್ಲ.
ಓಕೆ ಸರ್. ಜನಾರ್ದನ್ ಪೂಜಾರಿ ಅವರು ಸರ್, ಧರ್ಮಸ್ಥಳದ ಹೆಸರು ಹಾಳಾಗ್ತಿದೆ, ಅದಕ್ಕೆ ನಾನು ಬಿಡಲ್ಲ, ಅವಕಾಶ ಕೊಡಲ್ಲ.
ಕಾಂಗ್ರೆಸ್ ಎಂ ಎಲ್ ಎಗಳು ಕೆಲವರು ಪ್ರಸ್ತಾಪ ಮಾಡ್ತಾ ಇದ್ದಾರೆ ಸರ್.
ಕೊಡಲ್ಲ ಅಂತ.
ಈಗ ಬಸವರಾಜ್ ಶಿವಗಂಗಾ ಇರ್ಬೋದು, ಎಲ್ಲರೂ ಧರ್ಮಸ್ಥಳದ ಹೆಸರನ್ನ ಹಾಳು ಮಾಡ್ಲಿಕ್ಕೆಲ್ಲ ನಡೀತಾ ಇದೆ ಷಡ್ಯಂತ್ರ ಅನ್ನೋ ಥರದಲ್ಲಿ ಮಾತಾಡ್ತಾ ಇದ್ದಾರೆ.
ಇಲ್ಲ, ಭಾಳಷ್ಟು ಹೇಳಿಕೆಗಳನ್ನ ನಾನು ಕೂಡ ಗಮನಿಸಿದ್ದೇನೆ. ಆದರೆ ಎಸ್ ಐ ಟಿ ತನಿಖೆ ಮುಗಿಯೋವರೆಗೂ ಕೂಡ ನಾವು ಯಾರೂ ಕೂಡ ಅದ್ರ ಬಗ್ಗೆ ಮಾತನಾಡೋದು ಅಷ್ಟು ಸಮಂಜಸವಲ್ಲ ಅಂತೇಳಿ ನನಗನ್ಸುತ್ತೆ. ಯಾಕೆಂದರೆ ವಾಸ್ತವಾಂಶ ಏನಿದೆ ಅಂತ ಗೊತ್ತಾಗೋದೇ ಎಸ್ ಐ ಟಿ ಆದಮೇಲೆ. ಅದಕ್ಕೋಸ್ಕರ ಈಗ ಹದಿಮೂರು ಕಡೆ ಅವರು ತೋರಿಸಿದರು, ಸ್ಥಳಗಳನ್ನು ತೋರಿಸಿದರು. ಈಗ ಹದಿನಾರಾಗಿದೆ, ಹತ್ತೊಂಬತ್ತಾಗಿದೆ, ಈಗೆಲ್ಲ ಆಗ್ತಾಯಿದೆ. ಅದನ್ನು ಅಷ್ಟನ್ನು ಎಸ್ ಐ ಟಿನವರು ಏನು ಅಂತಿಮವಾಗಿ ತೀರ್ಮಾನ ಮಾಡ್ತಾರೆ ಅದನ್ನು ನೋಡೋಣಂತೆ.
ಒಂದು ಮಧ್ಯಂತರ ವರದಿ ಕೊಡಿ ಅಂತ ಒಂದು ಡಿಮ್ಯಾಂಡ್ ಬಂದಿದೆ ಸರ್ ವಿಪಕ್ಷಗಳಿಂದ ಧರ್ಮಸ್ಥಳದ ವಿಚಾರದಲ್ಲಿ.
ಹೇಳ್ತೀರಾ ಸರ್?
ಇಲ್ಲ, ಆ ರೀತಿ
ಅವಕಾಶ ಇದೆಯಾ ಸರ್?
ನಾಳೆ ಸದನದಲ್ಲಿ ಕೂಡ ಪ್ರಸ್ತಾಪ ಆಗ್ಬೋದು ಸರ್.
ಆಗ್ಬೋದು ಆಗ್ಬೋದು.